ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಅಂತಂದ್ರೆ, ನಿಮ್ಮ ಒಂದು ಫೋನಲ್ಲಿ ಇರ್ತಕ್ಕಂಥ ಎಲ್ಲ ಆ್ಯಪ್ಸ್ಗಳು ಅಥವಾ ನೀವು ಸೀಕ್ರೆಟ್ ಆಗಿ ಯೂಸ್ ಮಾಡ್ತಿರ್ತಕ್ಕಂಥ ಆ್ಯಪ್ಸ್ಗಳನ್ನ ಸೊ ಯಾವ ರೀತಿ ಹೈಡ್ನ ಮಾಡೋದಂತ ನಿಮ್ಗೆ ಹೇಳ್ಕೊಡ್ತೀನಿ. ಸೊ ಅದು ಸೀಕ್ರೆಟ್ ಆಗಿರ್ತಕ್ಕಂಥ ಆ, ನಿಮ್ಮ ಒಂದು ಆ್ಯಪ್ಸ್ಗಳನ್ನ ಹೈಡ್ ಮಾಡೋದು ಹೆಂಗೆ ಅಂತ ನಿಮ್ಗೆ ಹೇಳ್ಕೊಡ್ತೀನಿ. ಮತ್ತೆ ಹೈಡ್ ಮಾಡಿಬಿಟ್ಟು ಯಾವ ರೀತಿ ಅದನ್ನ ಯೂಸ್ ಮಾಡೋದಂತಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಫಸ್ಟ್ ಏನಿಲ್ಲಪ್ಪ ಅಂತಂದ್ರೆ, ನಿಮ್ಮ ಒಂದು ಫೋನಲ್ಲಿ ಸೆಟ್ಟಿಂಗ್ಸ್ ಆಪ್ಷನ್ಸ್ನ, ಅಂದ್ರೆ ಒಂದು ಸೆಟ್ಟಿಂಗ್ನ ನೀವು ಓಪನ್ ಮಾಡ್ಕೊಳ್ಳಿ. ಆ ಒಂದು ಸೆಟ್ಟಿಂಗ್ಸ್ನ ಓಪನ್ ಮಾಡ್ಕೊಳ್ಳಿ. ಸೊ ಓಪನ್ ಮಾಡ್ಕೊಂಡ ನಂತರ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಸೊ ಫಸ್ಟ್ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಸೊ ಹಂಗೆ ಕೆಳಗಡೆ ಹಂಗೆ ಸ್ಕ್ರೋಲ್ ಮಾಡ್ಕೊಂಡ್ ಬಂದ್ರೆ ಇಲ್ಲಿ ನೋಡ್ಕೊಳ್ಳಿ. ಇಲ್ಲಿ ನೋಡ್ಕೊಳ್ಳಿ, ಸೆಕ್ಯೂರಿಟಿ ಅಂತ ಒಂದು ಆಪ್ಷನ್ ಶೋ ಆಗ್ತಿದೆ ಅಲ್ವಾ? ಸೊ ಈ ಒಂದು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಳ್ಳಿ. ಸೊ ಆ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ನ ಮಾಡ್ಕೊಂಡಾಗ ಮತ್ತೆ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಹಂಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಡ್ ಬಂದ್ರೆ ಇಲ್ಲಿ ಪ್ರೈವಸಿ ಅಂಡ್ ಆ್ಯಪ್ ಎನ್ಕ್ರಿಪ್ಷನ್ ಅಂತೇಳಿ ಒಂದು ಆಪ್ಷನ್ ಶೋ ಆಗ್ತಿದೆ ಅಲ್ವಾ ಕೆಳಗಡೆ, ಆ್ಯಪ್ ಎನ್ಕ್ರಿಪ್ಷನ್, ಆ್ಯಪ್ ಹೈಡಿಂಗ್ ಅಂತೇಳಿ. ಸೊ ಈ ಒಂದು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಳ್ಳಿ. ಸೊ ಆ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ನ ಮಾಡ್ಕೊಂಡಾಗ ಇಲ್ಲಿ ಸಿಂಪಲ್ ಆಗಿ ನೋಡ್ಕೊಳ್ಳಿ, ಇಲ್ಲೇನು ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಎಂಟರ್ your privacy password ಅಂತ ಕೇಳುತ್ತೆ. ಸೊ ನೀವು ಫಸ್ಟ್ ಟೈಮ್ ಆ್ಯಪ್ಗಳನ್ನ ಹೈಡ್ ಮಾಡ್ಬೇಕಪ್ಪ ಅಂತಂದ್ರೆ, ನೀವು ಇಲ್ಲಿ ಪಾಸ್ವರ್ಡ್ನ ಟೂ ಟೈಮ್ಸ್ ನೀವು ಆ, ನಿಮ್ಗೆ ಬೇಕಾಗಿರ್ತಕ್ಕಂಥ ಅಲ್ಲಿ ಪಾಸ್ವರ್ಡ್ನ ನೀವು ಸೆಟ್ ಮಾಡ್ಕೋಬಹುದು. ಸೊ ಸೆಟ್ ಮಾಡ್ಕೊಂಡ್ಮೇಲೆ ಎರಡು ಕ್ವಶನ್ ಬರುತ್ತೆ. ಇದನ್ನು ಟಫ್ ಕ್ವಶನ್ಸ್ ಅಲ್ಲ. ಸೊ ನಾ ಹೇಳ್ದಂಗೆ ನೀವು ಇಲ್ಲಿ ಆನ್ಸರ್ನ ಮಾಡ್ಬಿಡಿ. ಇಲ್ಲಿ ನೋಡ್ಕೊಳ್ಳಿ, ಏನ್ ಕೊಟ್ಟವ್ರೆ, "What was the name of your elementary school" ಅಂತ ಹೇಳಿ ಕೊಟ್ಟವ್ರೆ. ಸೊ ನೀವು ಚೈಲ್ಡ್ಹುಡ್ ಅಲ್ಲಿ ಓದಿರ್ತಕ್ಕಂಥ ಸೊ ಯಾವ್ದೋ ಒಂದು ಸ್ಕೂಲ್ ನೇಮ್ನ ಅಲ್ಲಿ ಟೈಪ್ ಮಾಡಿ, ಅಥವಾ ಊರ್ ನೇಮ್ ಅಂದ್ರೆ ವಿಲೇಜ್ ನೇಮ್ನ ಟೈಪ್ ಮಾಡಿ. ಕೆಳಗಡೆ ಏನಪ್ಪಾ ಅಂತಂದ್ರೆ, "What was the name of your childhood best friend ಯಾರಪ್ಪ" ಅಂತ ಅಲ್ಲಿ ಕೊಟ್ಟವ್ರೆ. ಸೊ ನಾನ್ ಬಂದ್ಬಿಟ್ಟು ನಾನು ಒಂದು ಬೆಸ್ಟ್ ಫ್ರೆಂಡ್ ನೇಮ್ನ ನಾನು ಇಲ್ಲಿ ಹಾಕ್ಬಿಟ್ಟು ಇಲ್ಲಿ ನಾನು ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡ್ತೀನಿ. ಸೊ ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡ್ಕೊಂಡ ನಂತರ ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಸಿಂಪಲ್ ಆಗಿ ಮತ್ತೆ ಇಲ್ಲಿ ಗೂಗಲ್ನ ಆಡ್ ಮಾಡ್ತೀರಂತ ಅವರು ಇಲ್ಲಿ ಟಿಕ್ ಮಾರ್ಕ್ ಬರುತ್ತೆ. ಸೊ ಅದೇನು ಅವಶ್ಯಕತೆ ಇಲ್ಲ. ಇಲ್ಲಿ ಕೆಳಗಡೆ ಆಡ್ ಲೇಟರ್ ಅಂತ ಇದೆ ಅಲ್ವಾ, ಈ ಒಂದು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಸಾಕು. ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ನೀವು apps ಗಳನ್ನ ಹೈಡ್ ಮಾಡ್ಬೇಕಪ್ಪ ಅಂತಂದ್ರೆ, ಸೊ ಇಲ್ಲಿ ನೋಡ್ಕೊಳ್ಳಿ, ಆ್ಯಪ್ ಹೈಡಿಂಗ್ ಅಂತ ಇದೆ ಅಲ್ವಾ? ಸೊ ಹೈಡ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡಾಗ ಸ್ವಲ್ಪ ಒಂದು ಎರಡು ಸೆಕೆಂಡ್ ವೇಟ್ ಮಾಡಿದ್ರೆ ಇಲ್ಲಿ ನೋಡ್ಕೊಳ್ಳಿ, ಎಲ್ಲ ಆ್ಯಪ್ಸ್ಗಳು ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಇಲ್ಲಿ ಬಂದ್ಬಿಡುತ್ತೆ. ಇಲ್ಲಿ ನಿಮ್ಗೆ ಮ್, ಯಾವ ಒಂದು ಆ್ಯಪ್ಸ್ಗಳು ನೀವು ಹೈಡ್ ಮಾಡ್ಬೇಕಂತ ಅನ್ಕೊಂಡಿದ್ದೀರಾ, ಸೊ ಆ ಒಂದು ಆ್ಯಪ್ಸ್ ಗಳನ್ನ ಇಲ್ಲಿ ಇಲ್ಲಿ ನೀವು ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಆ, ಮುಂದೆ ಶೋ ಆಗ್ತಿದೆ ಅಲ್ವಾ ಈ ಒಂದು ಸಿಂಬಲ್ ಆನ್ದು, ಸೊ ಆನ್ ಆಫ್ ಅಂತೇಳಿ. ಸೊ ನಾನು ಇಲ್ಲಿ ವಾಟ್ಸಪ್ನ ಇಲ್ಲಿ ನಾನು ಸೆಲೆಕ್ಟ್ ಮಾಡ್ಕೊಳ್ತೀನಿ. ಸೊ ಸೆಲೆಕ್ಟ್ ಮಾಡ್ಕೊಂಡ ನಂತರ ಇಲ್ಲಿ ಕೆಳಗಡೆ ನೋಡ್ಕೊಳ್ಳಿ, ಬಾಕ್ಸ್ ಶೋ ಆಗ್ತಿದೆ ಅಲ್ವಾ, don't remain don't remind me again ಅಂತಿದೆ ಅಲ್ವಾ? ಸೊ ಅದ್ರ ಟಿಕ್ ಮಾರ್ಕ್ ಮಾಡಿ. ಸೊ ಕನ್ಫರ್ಮ್ ಕೊಟ್ಬಿಡಿ. ಸೊ ಕನ್ಫರ್ಮ್ ಕೊಟ್ಬಿಟ್ಟು ಇಲ್ಲಿ ನೋಡ್ಕೊಳ್ಳಿ, ಆ ಆ್ಯಪ್ ಹೈಡ್ ಆಗಿದೀನಿ ಇಲ್ವಾ ಅಂತ ನಿಮ್ಗೆ ಲೈವ್ ಅಲ್ಲಿ ತೋರಿಸ್ಕೊಡ್ತೀನಿ. ಸೊ ನಾನು ಬ್ಯಾಕ್ ಬರ್ತೀನಿ. ಸೊ ನೋಡ್ಕೊಳ್ಳಿ, ಇದನ್ನ ನಾನು ಬ್ಯಾಕ್ ಬಂದ್ಬಿಟ್ಟು ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ನಾನು ಸರ್ಚ್ ಬಾರ್ ಅಲ್ಲಿ ಕ್ಲಿಕ್ ಮಾಡ್ತೀನಿ. ನೋಡ್ಕೊಳ್ಳಿ, ಇಲ್ಲಿ ವಾಟ್ಸಪ್ ಅಂತೇಳಿ. ಸೊ ಇಲ್ಲಿ ನೋಡ್ಕೊಳ್ಳಿ, ಆ, ಇಲ್ಲಿ ವಾಟ್ಸಪ್ ಪೂರ್ತಿಯಾಗಿ ಅಲ್ಲಿ ಇಲ್ಲಿ ಶೋ ಆಗ್ತಿಲ್ಲ. ಸೊ ಅದು ಎಲ್ಲಿ ಶೋ ಆಗುತ್ತೆ ಅಂತಂದ್ರೆ, ಮತ್ತೆ ಇಲ್ಲಿ ನಿಮ್ಮ ಒಂದು ಸೆಟ್ಟಿಂಗ್ಸ್ನ ಓಪನ್ ಮಾಡ್ಕೊಳ್ಳಿ.
ಸೊ ಸೆಟ್ಟಿಂಗ್ಸ್ ನ ಓಪನ್ ಮಾಡ್ಕೊಂಡ ನಂತರ ಸಿಂಪಲ್ ಆಗಿ ಮತ್ತೆ ಈ ಸೆಕ್ಯೂರಿಟಿ ಮೇಲೆ ನೀವು ಕ್ಲಿಕ್ ನ ಮಾಡ್ಕೊಂಡು ಹಂಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಡ್ ಬಂದ್ರೆ ಇಲ್ಲಿ ಪ್ರೈವಸಿ ಅಂಡ್ ಆ್ಯಪ್ ಎನ್ಕ್ರಿಪ್ಷನ್ ಅಂತೇಳಿ ಒಂದು ಆಪ್ಷನ್ ಶೋ ಆಗ್ತಿದಿಲ್ವಾ, ಆ್ಯಪ್ ಹೈಡಿಂಗ್ ಅಂತೇಳಿ. ಮತ್ತೆ ಅದ್ರ ಮೇಲೆ ಕ್ಲಿಕ್ ಕೊಟ್ಕೊಂಡು ಸೊ ನಿಮ್ಮ ಒಂದು ಪಾಸ್ವರ್ಡ್ ಏನ್ ಇಟ್ಕೊಂಡಿರ್ತೀರ ಸೊ ಅದನ್ನ ನೀವು ಅಲ್ಲಿ ಎಂಟರ್ ಮಾಡಿ ನೋಡ್ಕೊಳ್ಳಿ. ಇಲ್ಲಿ ಇಲ್ಲಿಂದಾನೇ ನೀವು apps ನ ಯೂಸ್ ಮಾಡ್ತೀರಾ ಹೈಡ್ ಮಾಡಿರೋದು ಅಂತಂದ್ರೆ ಇಲ್ಲಿ ವ್ಯೂ ಹಿಡನ್ apps ಅಂತಿದೆ ಅಲ್ವಾ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನೋಡ್ಕೊಳ್ಳಿ, ಇಲ್ಲಿ ವಾಟ್ಸಪ್ ನ ಹೈಡ್ ಮಾಡಿದ್ದೆ, ಸೊ ವಾಟ್ಸಪ್ ಬಂತು. ಸೊ ನಾನು ಇಲ್ಲಿಂದಾನೇ ಎಲ್ರಿಗೂ ನಾನು ಚಾಟಿಂಗು ಮೆಸೇಜ್ ಎಲ್ಲಾನು ಮಾಡ್ಬೋದು. ಇಲ್ಲ ನಮ್ಗೆ ಆ ರೀತಿ ಬೇಡ, ನಮ್ಗೆ ಫಸ್ಟ್ ಮೇಲೇನೆ ಶೋ ಆಗ್ಬೇಕು ಅಂತಂದ್ರೆ ಮತ್ತೆ ಸೆಟ್ಟಿಂಗ್ಸ್ ನ ಓಪನ್ ಮಾಡ್ಕೊಂಡು ಇಲ್ಲಿ ಪ್ರೈವಸಿ ಅಂಡ್ ಆ್ಯಪ್ ಎನ್ಕ್ರಿಪ್ಷನ್ ಅಂತಿದೆ ಅಲ್ವಾ, ಸೊ ಈ ಒಂದು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಸೊ ಕ್ಲಿಕ್ ಮಾಡ್ಕೊಂಡು ಮತ್ತೆ ಪಾಸ್ವರ್ಡ್ ಹಾಕಿ ಇಲ್ಲಿ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಆ್ಯಪ್ ಹೈಡಿಂಗ್ ಹೈಡಿಂಗ್ ಮೇಲೆ ನೀವು ಕ್ಲಿಕ್ ನ ಮಾಡ್ಕೊಳ್ಳಿ. ಸೊ ಆ್ಯಪ್ ಹೈಡಿಂಗ್ ಮೇಲೆ ಕ್ಲಿಕ್ ನ ಮಾಡ್ಕೊಂಡು ಇಲ್ಲೇನ್ ಮಾಡ್ಬೇಕಂದ್ರೆ ಇಲ್ಲಿ ಹಿಡನ್ ಆ್ಯಪ್ ಒಂದ್ ಇದೆ ಅಲ್ವಾ, ಇಲ್ಲಿ ವಾಟ್ಸಪ್ ಇದೆ, ಸೊ ಇದನ್ನ ನೀವು ಆಫ್ ಮಾಡ್ಕೊಳ್ಳಿ. ಸೊ ಇಷ್ಟೇ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಕಾಮೆಂಟ್ ಹಂಗೆ ಸಬ್ಸ್ಕ್ರೈಬ್ ಮಾಡ್ಬಿಡಿ.